ಸ್ನೇಹಿತರೆ, ಇಂಡಿ ಮೈತ್ರಿಕೂಟ ಹಾಗೂ NDA ಮೈತ್ರಿಕೂಟಕ್ಕೆ ಪ್ರತಿಷ್ಠೆಯ ಕಣವಾಗಿದ್ದಂತಹ ಉಪರಾಷ್ಟ್ರಪತಿ ಚುನಾವಣೆಯ ಸಂದರ್ಭದಲ್ಲಿ NDA ಅಭ್ಯರ್ಥಿ ನಿರೀಕ್ಷೆಗೂ ಮೀರಿ ಮತವನ್ನು ಗಳಿಸೋದ್ರ ಮೂಲಕ CP Radhakrishnan ದೇಶದ 15ನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದರು. ಈ ಸಂದರ್ಭದಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಬಹುದೊಡ್ಡ ಒಂದು ಆಘಾತ ಎದುರಾಗಿತ್ತು. ಆ ಆಘಾತ ಏನು ಅಂದರೆ, 14 ಇಂಡಿ ಕೂಟದ ಸಂಸದರು ಈ NDA ಅಭ್ಯರ್ಥಿ CP Radhakrishnan ಅವರ ಪರವಾಗಿ ಮತವನ್ನು ಚಲಾಯಿಸಿದ್ರು. ಅದಷ್ಟೇ ಅಲ್ಲದೆ ಸುಮಾರು 15 ಇಂಡಿ ಮೈತ್ರಿಕೂಟದ ಸಂಸದರೇ ಒಂದು ಅಡ್ಡಮತ ಅಂದರೆ ಅಸಿಂಧುವಾಗ್ತಕ್ಕಂಥ ಒಂದು ಮತದಾನವನ್ನು ನಡೆಸೋದ್ರ ಮೂಲಕ ಇಂಡಿ ಮೈತ್ರಿಕೂಟಕ್ಕೆ ಬಹುದೊಡ್ಡ ಆಘಾತವನ್ನು ಕೊಟ್ಟಿದ್ದರು. ಅದಾದ ನಂತರ ಈ ಚುನಾವಣೆಯ ಸೋಲಿನ ನಂತರ AICC ಅಧ್ಯಕ್ಷ mallikarjunkharge ಅವರ ಒಂದು ನಿವಾಸದಲ್ಲಿ ಇಂಡಿ ಮೈತ್ರಿಕೂಟದ ನಾಯಕರ ಒಂದು ಸಭೆ ನಡೆಯುತ್ತೆ. ಆ ಸಭೆಯ ಸಂದರ್ಭದಲ್ಲಿ ಪರಸ್ಪರ ಒಂದು ರೀತಿಯ ಅನುಮಾನಗಳು ಇಂಡಿ ಮೈತ್ರಿಕೂಟದ ನಾಯಕರಲ್ಲಿ ಮೂಡಿರ್ತವೆ. ಯಾರು ನಮಗೆ ಕೈ ಕೊಟ್ಟಿರ್ತಕ್ಕಂಥ ಸಂಸದರು, ಯಾವ ಪಕ್ಷ ಈ ಬಾರಿ NDA ಮೈತ್ರಿಕೂಟಕ್ಕೆ ನಮ್ಮ ಒಂದು ಮೈತ್ರಿಕೂಟವನ್ನು ಬಿಟ್ಟು ಅವ್ರಿಗೆ ವೋಟ್ ಮಾಡಿದೆ ಅನ್ನುವ ಒಂದು ಕೋಲಾಹಲ ಆ ಒಂದು ಸಭೆಯಲ್ಲಿ ನಡೆದಿತ್ತು. ಬಹುತೇಕ ಆ ಇಂಡಿ ಮೈತ್ರಿಕೂಟದಲ್ಲಿದ್ದಂತಹ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ ಹಾಗೂ NCPಯ sharadpawar ಬಣ ಈ ಬಾರಿ NDA ಮೈತ್ರಿಕೂಟದ ಅಭ್ಯರ್ಥಿ CP Radhakrishnan ಅವರಿಗೆ ಮತವನ್ನು ಚಲಾಯಿಸಿದೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ವು. ಆದರೆ ಈಗ ಕಾಂಗ್ರೆಸ್ಗೆ ಬಹುದೊಡ್ಡ ಆಘಾತವನ್ನು ಕೊಡ್ತಕ್ಕಂಥ ಒಂದು ಸುದ್ದಿ ಬರ್ತಾ ಇದ್ದು, ಕಾಂಗ್ರೆಸ್ನ ಸುಮಾರು 15 ಸಂಸದರೇ ಈ ಬಾರಿ ಅಡ್ಡ ಮತದಾನವನ್ನು ಮಾಡಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ದೇಶದಲ್ಲಿ ಕೇವಲ 3 ಕಡೆ ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಈಗಾಗಲೇ ತನ್ನ 2 ಸರ್ಕಾರದ ಅಸ್ತಿತ್ವವನ್ನು ಕಳೆದುಕೊಳ್ತಕ್ಕಂಥ ಒಂದು ಭೀತಿಯನ್ನು ಎದುರಿಸ್ತಾ ಇದೆ. ಈ ಹಿಂದೆನೇ ಈ ಒಂದು ವಿಚಾರಕ್ಕೆ ನಾನೊಂದು ಸುದ್ದಿಯನ್ನ ಮಾಡಿದ್ದೆ ಸ್ನೇಹಿತರೆ. telangana ದ ಮುಖ್ಯಮಂತ್ರಿ revantareddy ಹಾಗೂ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಈಗಾಗಲೇ ಒಂದು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತಕ್ಕಂಥ ಭೀತಿಯನ್ನು ಎದುರಿಸ್ತಾ ಇದ್ದಾವೆ. ಆದರೆ ಈ ಎರಡೂ ಸರ್ಕಾರವನ್ನು ಅಗಲಾಡ್ತಾ ಇರೋದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕಾರಣಕ್ಕೆ telangana ರಾಜ್ಯ ಸಂಪೂರ್ಣವಾಗಿ ಆರ್ಥಿಕ ದಿವಾಳಿಯಾಗಿದೆ ಅನ್ನುವ ಒಂದು ಹೇಳಿಕೆಯನ್ನ ಬಹಿರಂಗವಾಗಿ ಪದೇ ಪದೇ revantareddy ಕೊಡ್ತಾ ಇದ್ದಾರೆ. ಇನ್ನ ಕಾಂಗ್ರೆಸ್ನ ತಮ್ಮ ನಾಯಕ ರಾಹುಲ್ ಗಾಂಧಿ ಅವರ ವಿರುದ್ಧ ಬಹಿರಂಗವಾಗಿ ಒಂದು ರೀತಿಯ ಅಸಮಾಧಾನವನ್ನ revantareddy ಹೊರಹಾಕ್ತಾ ಇದ್ದಾರೆ. revantareddy ಮತ್ತು ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ನಡುವೆ ಎಲ್ಲವೂ ಕೂಡ ಸರಿಯಾಗಿಲ್ಲ ಅನ್ನುವ ಒಂದು ವಿಚಾರವನ್ನು ಕೂಡ ನಾನು ಈಗಾಗಲೇ ಸುದ್ದಿಯನ್ನು ಪ್ರಕಟ ಮಾಡಿದ್ದೆ. ಇದೀಗ ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ಅಂದ್ರೆ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿರ್ತಕ್ಕಂಥ ಆ 14 ಸಂಸದರು ಯಾರು ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಮೂಲಕ ಕಾಂಗ್ರೆಸ್ಗೆ ಬಹುದೊಡ್ಡ ಒಂದು ಆಘಾತ ಎದುರಾಗಿದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಕೈಕೊಟ್ಟಂತಹ ಆ 29 ಸಂಸದರು ಯಾರು, ಇದರಲ್ಲಿ ಕಾಂಗ್ರೆಸ್ನ ಸಂಸದರು ಎಷ್ಟಿದ್ದಾರೆ, ಯಾವ ಕಾರಣಕ್ಕೆ ಕಾಂಗ್ರೆಸ್ನ ಸಂಸದರು ಈಗ ಅಡ್ಡ ಮತದಾನವನ್ನ ಮಾಡಿದ್ದಾರೆ ಒಂದ್ಸರಿ ನಾನು ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸ್ನೇಹಿತರೆ, ಉಪರಾಷ್ಟ್ರಪತಿ ಚುನಾವಣೆಯನ್ನ ಇಂಡಿ ಹಾಗೂ NDA ಮೈತ್ರಿಕೂಟ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ವು. ಒಂದು ಕಡೆ ಇಂಡಿ ಮೈತ್ರಿಕೂಟದ ನಾಯಕರು NDAನ ಸುಮಾರು 50ಕ್ಕೂ ಹೆಚ್ಚು ಸಂಸದರು ಇಂಡಿ ಕೂಟದ sudarshanreddy ಅವರ ಪರವಾಗಿ ಮತ ಚಲಾಯಿಸ್ತಾರೆ ಅನ್ನುವ ಹೇಳಿಕೆಯನ್ನ ಕೊಡ್ತಾ ಇದ್ರು. ಕೊನೆಗೆ ಚುನಾವಣಾ ಫಲಿತಾಂಶ ಬಂತು. ಆ ಸಂದರ್ಭದಲ್ಲಿ ನಿರೀಕ್ಷೆಗೂ ಮೀರಿ ಮತಗಳನ್ನು ಪಡೆಯೋದ್ರ ಮೂಲಕ NDAನ ಬೆಂಬಲಿತ ಅಭ್ಯರ್ಥಿ CP Radhakrishnan ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಅದಾದ ನಂತರ ಇಂಡಿ ಮೈತ್ರಿಕೂಟದಲ್ಲಿ ಪರಸ್ಪರ ನಾಯಕರ ನಡುವೆ ಒಂದು ರೀತಿಯ ಅನುಮಾನಗಳು ಹುಟ್ಕೊಂಡಿದ್ವು. ಯಾರು ಈ ಬಾರಿ ನಮಗೆ ಕೈ ಕೊಟ್ಟರು ಅನ್ನುವ ಪ್ರಶ್ನೆಗಳು ಹುಟ್ಕೊಂಡಿದ್ವು. ಆದರೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿರಲಿಲ್ಲ. ಇದೀಗ telangana ದ BRSನ ಶಾಸಕ padikowshikreddy ಅವರು ಒಂದು ಬಹುದೊಡ್ಡ ಆರೋಪವನ್ನು ಮಾಡಿದ್ದಾರೆ. ಆ ಆರೋಪವನ್ನು ಮಾಡೋದ್ರ ಮೂಲಕ ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟದ sudarshanreddy ಅವರಿಗೆ ಕೈ ಕೊಟ್ಟಿರೋರು ಯಾರು ಅನ್ನುವ ಒಂದು ಸ್ಪಷ್ಟ ಉತ್ತರವನ್ನು ಕೂಡ ಈ padikowshikreddy ಅವರು ಕೊಟ್ಟಿದ್ದಾರೆ. ಏನ್ ಹೇಳಿದ್ರು ಕೌಶಿಕ್ ರೆಡ್ಡಿ? ನಿಜಕ್ಕೂ ಕೂಡ ಏನಾಗಿದೆ ಈ telangana ದ ಸಂಸದರ ವಿಚಾರದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇತ್ತೀಚೆಗೆ ನಡೆದಂತಹ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ telangana ದ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ನ ನಾಯಕ ರೇವಂತ್ ರೆಡ್ಡಿ ಅವರ ಆದೇಶದ ಮೇರೆಗೆ NDA ಅಭ್ಯರ್ಥಿಗೆ ಮತ ಹಾಕಿರುವುದಾಗಿ telangana ದ ಮೂವರು ಕಾಂಗ್ರೆಸ್ನ ಸಂಸದರು ಈ padikowshikreddy ಅವರ ಮುಂದೆ ಹೇಳಿದ್ರು ಅನ್ನುವ ಒಂದು ಸ್ಫೋಟಕ ಹೇಳಿಕೆಯನ್ನ ಈ padikowshikreddy ಅವರು ಕೊಟ್ಟಿದ್ದಾರೆ. ನಾವು ಈ telangana ದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಮ್ಮ ನಾಯಕ ರೇವಂತ್ ರೆಡ್ಡಿ ಅವರು ನಮಗೆ ಆದೇಶವನ್ನ ಮಾಡಿದ್ರು. ಆ ಆದೇಶದ ಕಾರಣಕ್ಕೆ ನಾವು NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದಂತಹ CP Radhakrishnan ಅವರಿಗೆ ಮತವನ್ನ ಚಲಾಯಿಸಿದೀವಿ. ಅದಷ್ಟೇ ಅಲ್ಲದೆ ಕಾಂಗ್ರೆಸ್ನ ಸುಮಾರು 15 ಸಂಸದರು ಈ ಬಾರಿ NDA ಮೈತ್ರಿಕೂಟಕ್ಕೆ ಮಾರಾಟವಾಗಿದ್ದಾರೆ ಅನ್ನುವ ಒಂದು ಆರೋಪವನ್ನ ಈ telangana ದ ಕಾಂಗ್ರೆಸ್ನ ಸಂಸದರು ಮಾಡಿದ್ದಾರೆ. ಅದನ್ನ ನನ್ನ ಬಳಿ ಅವರು ಹೇಳ್ಕೊಂಡಿದ್ದಾರೆ ಅನ್ನುವ ಒಂದು ಸ್ಫೋಟಕ ಆರೋಪವನ್ನ ಮಾಡೋದ್ರ ಮೂಲಕ ಇದೀಗ padikowshikreddy ನಿಜಕ್ಕೂ ಕೂಡ ಈ telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಈ ರೀತಿಯ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡ್ರ ಅನ್ನುವ ಪ್ರಶ್ನೆಯನ್ನ ಹುಟ್ಟಾಕಿದ್ದಾರೆ. ಈ padikowshikreddy ತಮ್ಮ ಮಾತನ್ನ ಮುಂದುವರಿಸ್ತಾ ಹೇಳ್ತಾರೆ, telangana ದಲ್ಲಿರ್ತಕ್ಕಂಥ 8 ಕಾಂಗ್ರೆಸ್ನ ಸಂಸದರು ಕೂಡ ಈ ಬಾರಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಮಾರಾಟ ಆಗಿದ್ದಾರೆ. ಈ 8 ಸಂಸದರು ಕೂಡ ಕಾಂಗ್ರೆಸ್ನ ಅಂದ್ರೆ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಯ ವಿರುದ್ಧವಾಗಿ ಮತವನ್ನ ಚಲಾಯಿಸಿದ್ದಾರೆ. ಈ ಮೂವರು ಸಂಸದರು ಈಗಾಗಲೇ ಬಹಿರಂಗವಾಗಿ ಹೇಳಿದ್ದಾರೆ, ಈ ಒಂದು ನಾವು ಹೇಳಿರ್ತಕ್ಕಂಥ ಹೇಳಿಕೆಯನ್ನ ನೀವು ಮಾಧ್ಯಮಗಳ ಮುಂದೆ ಹೇಳ್ರಿ ಅನ್ನುವ ಒಂದು ಮಾತನ್ನು ಕೂಡ ಈ ಮೂವರು ಸಂಸದರು ಹೇಳಿದ್ದಾರೆ. ಇನ್ನುಳಿದಿರ್ತಕ್ಕಂಥ 5 ಸಂಸದರು ಇನ್ನೂವರೆಗೂ ಕೂಡ ಬಹಿರಂಗ ಹೇಳಿಕೆಯನ್ನ ಕೊಡದೆ ಹೋದ್ರು. telangana ದ 8 ಸಂಸದರು ಕೂಡ ಕಾಂಗ್ರೆಸ್ನ ಸಂಸದರು ಈ ಬಾರಿ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿದ್ದಾರೆ ಅನ್ನುವ ಒಂದು ಸ್ಫೋಟಕ ಆರೋಪವನ್ನ ಮಾಡೋದ್ರ ಮೂಲಕ ಇದೀಗ ಹೊಸ ಚರ್ಚೆಯನ್ನ ಈ padikowshikreddy ಅವರು ಹುಟ್ಟು ಹಾಕಿದ್ದಾರೆ. ಸ್ನೇಹಿತರೆ, ಈಗಾಗಲೇ ನಮಗೆಲ್ಲ ಗೊತ್ತಿರೋ ಪ್ರಕಾರ telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ತಮ್ಮ ಹೈಕಮಾಂಡ್ನ ವಿರುದ್ಧ ಸಡ್ಡನ್ನು ಹೊಡೆದಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಒಂದು ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ರು. ನಾನು ಯಾರ ಹಂಗಿನಲ್ಲೂ ಕೂಡ ಇಲ್ಲ, ನಾನು ಸ್ವತಂತ್ರವಾದ ಒಬ್ಬ ಮುಖ್ಯಮಂತ್ರಿ, ನನಗೆ ಯಾವ ಹೈಕಮಾಂಡ್ ಕೂಡ ಇಲ್ಲ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ರು. ಇನ್ನೊಂದು ಕಡೆ ರಾಹುಲ್ ಗಾಂಧಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಂತಹ ರೇವಂತ್ ರೆಡ್ಡಿ, ರಾಹುಲ್ ಗಾಂಧಿ ಅವರನ್ನ ಯಾರಾದರೂ ಎದುರಾಕೊಂಡ್ರೆ, ಅವರ ವಿರುದ್ಧ ಮಾತನಾಡಿದರೆ ಅವರ ರಾಜಕೀಯ ಜೀವನ ಅಂತ್ಯವಾಗುತ್ತೆ, ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅನ್ನುವ ಒಂದು ಮಾತನ್ನು ಕೂಡ ರೇವಂತ್ ರೆಡ್ಡಿ ಹೇಳಿದರು. ಈಗಾಗಲೇ ರೇವಂತ್ ರೆಡ್ಡಿ RSSನ ಮೂಲದಿಂದ ಬಂದವರಾಗಿದ್ದು, ಬಹುತೇಕ ಒಂದು ವೇಳೆ telangana ದ ಮುಖ್ಯಮಂತ್ರಿ ಬದಲಾವಣೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕಿದ್ದೆ ಆದರೆ ಆಗ ಸುಮಾರು 50ಕ್ಕೂ ಹೆಚ್ಚು ಶಾಸಕರ ಜೊತೆಗೆ ರೇವಂತ್ ರೆಡ್ಡಿ ಬಿಜೆಪಿ ಸೇರ್ಪಡೆ ಆಗ್ತಾರೆ ಅನ್ನುವ ಒಂದು ಚರ್ಚೆಗಳು ಮೊದಲಿಂದನೂ ಕೂಡ ನಡೀತಾ ಇದ್ದಾವೆ. ಈಗಾಗಲೇ ತಮ್ಮ ಹೈಕಮಾಂಡ್ ನಾಯಕರ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥ ಈ telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಇದೇ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ತನ್ನ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಕಾಂಗ್ರೆಸ್ನ 8 ಸಂಸದರಿಂದನೂ ಕೂಡ ಇಂಡಿ ಮೈತ್ರಿಕೂಟದ ವಿರುದ್ಧ ಮತ ಚಲಾಯಿಸುವ ಒಂದು ನಿರ್ದೇಶನವನ್ನು ಕೊಟ್ಟಿದ್ರು. ಅವರ ನಿರ್ದೇಶನದ ಮೇಲೆಯೇ telangana ದ 8 ಸಂಸದರು ಕೂಡ ಈ ಬಾರಿ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿ sudarshanreddy ಅವರಿಗೆ ಕೈ ಕೊಟ್ಟಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಏನು ಇಂಡಿ ಮೈತ್ರಿಕೂಟದಲ್ಲಿ ಸುಮಾರು 29ರಿಂದ 30 ಮತಗಳು ತಮ್ಮ ಅಭ್ಯರ್ಥಿ sudarshanreddy ಅವರ ವಿರುದ್ಧ ಚಲಾವಣೆಯಾಗಿದ್ವು. ಆ ಒಂದು ಚಲಾವಣೆಯಾದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟವರು ಯಾರು ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ವು. ಇಂಡಿ ಮೈತ್ರಿಕೂಟದ ಬಹುತೇಕ ನಾಯಕರು NCPಯ sharadpawar ಬಣ ಹಾಗೂ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣದ ಸಂಸದರ ಕಡೆಗೆ ಬೆರಳನ್ನು ತೋರಿಸ್ತಾ ಇದ್ರು. ಆದರೆ ಇದೀಗ ಕಾಂಗ್ರೆಸ್ನ ಒಬ್ಬ ಮುಖ್ಯಮಂತ್ರಿಯ ಆದೇಶದ ಮೇರೆಗೆನೆ ಕಾಂಗ್ರೆಸ್ನ telangana ದ 8 ಸಂಸದರು ಕೂಡ ಇಂಡಿ ಮೈತ್ರಿಕೂಟಕ್ಕೆ ಕೈ ಕೊಟ್ಟಿರ್ತಕ್ಕಂಥದ್ದು ಇಂಡಿ ಮೈತ್ರಿಕೂಟದ ಅಸ್ತಿತ್ವಕ್ಕೆ ಬಹುದೊಡ್ಡ ಧಕ್ಕೆಯನ್ನು ತರಬಹುದು ಅನ್ನುವ ಮಾತುಗಳು ಕೇಳಿ ಬರ್ತವೆ. ಯಾಕಂದ್ರೆ ತಾನು ಯಾವಾಗಲೂ ರಾಜನಂತೆ ವರ್ತನೆ ಮಾಡ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೆ ತಮ್ಮ ಸಂಸದರನ್ನೇ ಹಿಡಿದಿಟ್ಕೊಳ್ಳೋದಕ್ಕಾಗಿಲ್ಲ, ತಾನೇ ನೇಮಕ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ತಮ್ಮ ಪಕ್ಷದ ವಿರುದ್ಧವೇ ಮತ ಚಲಾಯಿಸುವ ನಿರ್ದೇಶನವನ್ನು ಕೊಟ್ಟಿದ್ದಾರೆ ಅಂದ್ರೆ ಅದು ಇಂಡಿ ಮೈತ್ರಿಕೂಟದ ಇತರ ಪಕ್ಷದ ನಾಯಕರಿಗೆ ಕೆಂಗಣ್ಣಿಗೆ ಗುರಿಯಾಗೋದ್ರಲ್ಲಿ 100ಕ್ಕೆ 100 ಅನುಮಾನ ಇಲ್ಲ. ಈಗ ಉಪರಾಷ್ಟ್ರಪತಿ ಚುನಾವಣೆಯ ನಂತರ RJD ಕೂಡ ಇಂಡಿ ಮೈತ್ರಿಕೂಟದಿಂದ ಹೊರಗೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದ್ದು, 2029ರ ಚುನಾವಣೆಯ ವೇಳೆಗೆ ನಿಜಕ್ಕೂ ಕೂಡ ಇಂಡಿ ಮೈತ್ರಿಕೂಟ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುತ್ತಾ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಸ್ನೇಹಿತರೆ, NDA ಮೈತ್ರಿಕೂಟದ ಸುಮಾರು 50 ಸಂಸದರನ್ನು ಈ ಬಾರಿ ನಾವು ಸೆಳೆದಿದ್ದೀವಿ, ಆ ಮೂಲಕ ಈ ನರೇಂದ್ರ ಮೋದಿಗೆ ಬಹುದೊಡ್ಡ ಅವಮಾನ ಮಾಡ್ತೀವಿ ಅನ್ನುವ ಲೆಕ್ಕಾಚಾರದಲ್ಲಿದ್ದಂತಹ ಕಾಂಗ್ರೆಸ್ ನಾಯಕರಲ್ಲೂ ಅದರಲ್ಲೂ ಕೂಡ ಇಂಡಿ ಮೈತ್ರಿಕೂಟದ ನಾಯಕರಿಗೆ ಉಪರಾಷ್ಟ್ರಪತಿ ಚುನಾವಣೆ ಬಹುದೊಡ್ಡ ಒಂದು ಪಾಠವನ್ನು ಕಲಿಸಿದೆ ಅಂತಲೇ ಹೇಳ್ಬೋದು. ಕಾಂಗ್ರೆಸ್ನ ಸುಮಾರು 15 ಸಂಸದರು ತನ್ನ ಪಕ್ಷಕ್ಕೆ ಕೈ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಸದ್ಯಕ್ಕೆ ಅರಗಿಸಿಕೊಳ್ಳಲಾರದಂತಹ ಒಂದು ಹೊಡೆತವನ್ನು ಕೊಟ್ಟಿದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ.
ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ 2029ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇಂಡಿ ಮೈತ್ರಿಕೂಟ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರುತ್ತಾ, ಆ ಮೂಲಕ ಮುಂದಿನ ಚುನಾವಣೆಯಲ್ಲಿ ಭರ್ಜರಿ ಬಹುಮತದೊಂದಿಗೆ ರಾಹುಲ್ ಗಾಂಧಿ ದೇಶದ ಪ್ರಧಾನಿ ಆಗ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.